ಇದ್ರ ಜೊತೆಗೆ ಮತ್ತೊಂದು ವಿಚಾರ, ಕಾಶ್ಮೀರದಲ್ಲಿ pahalgam ಆಗಿರುವಂತಹ ದಾಳಿ ಬಗ್ಗೆ, ಆ ಒಂದು ವಿಚಾರ ಬಗ್ಗೆ ಹೇಳೋದು.
ಡೆಫಿನೆಟ್ಲಿ ಅವರು ಅಂದ್ರೆ ದೇವರು ಧರ್ಮದ ಹೆಸರಲ್ಲಿ ಅಥವಾ ಬೇರೆ ಯಾವುದೇ ಹೆಸರಲ್ಲೂ ಆ ಥರದೊಂದು ಕೆಲಸ ಮಾಡೋದು ಅದು ಡೆಫಿನೆಟ್ಲಿ ಖಂಡನೀಯ. Definitely they should be ಏನೋ ಸರ್ಚ್ಡ್ ಅಂಡ್ ಹಂಟೆಡ್ ಅಷ್ಟೇ. ಟೆರರಿಸಮ್ ವಿರುದ್ಧ ಎಲ್ಲರೂ ಒಗ್ಗಟ್ಟಾಗಿ ಯಾವತ್ತೂ ನಿಲ್ಲೇಬೇಕು. ಅಂಡ್ ಅದಕ್ಕೇನು ಆಕ್ಷನ್ ತಗೋಬೇಕು ತಗೋಬೇಕು.
ಮತ್ತೆ ಮತ್ತೆ ಈ ತರದ ಒಂದು ಘಟನೆಗಳು, ದಾಳಿಗಳಾಗ್ತಾ ಇರೋದು ಇಂಡಿಯಾದಲ್ಲಿ, ಕಾಶ್ಮೀರ
I think Bharat ಪಾಕಿಸ್ತಾನದ ಇಶ್ಯೂ ಅದು we should be we should get more stronger and definitely fight ಮಾಡುವಂಥ ಶಕ್ತಿ ನಮ್ಮಲ್ಲಿದೆ ಆ್ಯಂಡ್ ಅದನ್ನು ಫೈಟ್ ಮಾಡೋಣ.
ಭಾರತೀಯ ಸೇನೆ ತಕ್ಕ ಉತ್ತರ ಕೊಡುತ್ತೆ ಅಂತ ಒಂದು ನಂಬಿಕೆ ಇದೆ.
ಖಂಡಿತ ಇಷ್ಟು ವರ್ಷಗಳ ಇದರಲ್ಲಿ ಪ್ರತಿ ಸರಿನೂ ಒಳ್ಳೆ ಉತ್ತರ ಕೊಟ್ಟಿದ್ದೀವಿ, ಖಂಡಿತ ಈ ಸರಿನೂ ಕೊಡ್ತೀವಿ. Thank you. Fire fly ನಮ್ಮ ಆ, ನಿವೇದಿತಾ ಶಿವರಾಜ್ ಕುಮಾರ್ ಅವರ ಮೊದಲ ನಿರ್ಮಾಣದ ಸಿನಿಮಾ. ಆ, ಮೊದಲ ಪ್ರಯತ್ನದಲ್ಲೇ ಆ್ಯಕ್ಚುಲಿ ಬಹಳ ಒಳ್ಳೆಯ attempt fire fly. Vamshi definitely ಒಬ್ಬ ನಿರ್ದೇಶಕರಾಗಿ, ನಟರಾಗಿ ಆ, ಆ, ನಾವು ಮುಂದೆ ಅವರಿಂದ ಬಹಳ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡುವಂತಹ ಪ್ರತಿಭೆ. I think ಹೊಸಬರು ಹೊಸ ಥರದ ಪ್ರಯತ್ನ ಮಾಡಿದಾಗ they deserve a chance. ಹಾಗಾಗಿ ನಿಮಗೆ ಸಿನಿಮಾದ ಅಪ್ರೋಚೇ ಬೇರೆ ಥರ ಇದೆ, ಹೊಸ ಥರ ಅಪ್ರೋಚ್ ಇದೆ, ತುಂಬ ಹೊಸದಾಗಿ ಕತೆ ಹೇಳಿದ್ದಾರೆ. ಆ್ಯಂಡ್ I think ಹೊಸ ಹೊಸ ಥರದ ಎಕ್ಸ್ಪೆರಿಮೆಂಟ್ಗಳು ಆದಾಗ, ಆ ಹೊಸ ಎಕ್ಸ್ಪೆರಿಮೆಂಟ್ಗಳಿಗೆ ನಾವು ಒಕ್ಕೊಳ್ತಾ ಹೋದಾಗ ತುಂಬ ಚೆನ್ನಾಗಾಗುತ್ತೆ. ಆ, ಆ ಥರದ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಫೈರ್ ಫ್ಲೈ. ಆ್ಯಂಡ್ ನಿರ್ಮಾಪಕರಾಗಿ ಕೂಡ ಬಹಳ ಸಿನಿಮಾನ ತುಂಬ ಪ್ಯಾಷನೇಟ್ ಆಗಿ ನಿವೇದಿತಾ ಅವ್ರು ನಿರ್ಮಿಸಿದ್ದಾರೆ. ಆ್ಯಂಡ್